ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ಮಾಡುವಂಥ ಸ್ಪೆಷಲ್ ಮೀನಿನ ರೆಸಿಪಿ ಯಾವತ್ತೂ ನೀವು ಮಾಡಿರಲಿಕ್ಕಿಲ್ಲ ಹಾಗೂ ಅಷ್ಟೊಂದು ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಇದನ್ನೆಲ್ಲ ಟ್ರೈ ಮಾಡಿ ನೋಡಿ. ಇವಾಗ ಈಸಿ ಹಾಗೂ ಸಿಂಪಲ್ ಬಂಗಡೆ ಮೀನಿನ ಬಾಫತ್ ಮಾಡ್ತಾ ಇದ್ದೀನಿ. 3 ಮೀನಿಗೆ ಮಸಾಲವನ್ನು ತೆಗಿತಾ ಇದ್ದೀನಿ. ಒಂದು 6ರಿಂದ 8 ಒಣಮೆಣಸಿನ್ಕಾಯಿ, 1 ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅರಿಶಿನ ಪೌಡರ್, 1.5 ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಕಾಳು ಮೆಣಸು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಮಸಾಲವನ್ನು ನುಣ್ಣಗೆ ಇವಾಗ ನಾವು ಗ್ರೈಂಡ್ ಮಾಡಿ ತರೋಣ. ಇಲ್ಲಿ ಮಸಾಲೆ ಇವಾಗ ಗ್ರೈಂಡ್ ಆಗಿದೆ. ಇವಾಗ 3 ನಾನು ಬಂಗಡೆ ಮೀನು ತೊಗೊಂಡಿದ್ದೀನಿ. ಬೇರೆ ಯಾವುದೇ ಮೀನು ಇಲ್ಲಿ ತೊಗೊಳ್ಬೋದು ನೀವು. ಬಂಗಡೆ ಮೀನು ತುಂಬ ಚೆನ್ನಾಗಾಗುತ್ತೆ, ಇದಕ್ಕೆ ಫ್ರೆಶ್ ಸಿಗಬೇಕು. ಈ ಮಸಾಲವನ್ನು ಇದಕ್ಕೆ ಡೈರೆಕ್ಟಾಗಿ ಈ ರೀತಿ ಹಾಕಬೇಕು. ಹಾಕುವಾಗ ಏನು ಗೊತ್ತುಂಟ, ಇದಕ್ಕೆ ವೆನಿಗರ್ ಹಾಕ್ಲಿಕ್ಕೆ ಉಂಟು, ಸಿರ್ಕ ಹೇಳ್ತೀವಿ ನೋಡಿ ಅದು. ನಾನಿಲ್ಲಿ ಟೀ ಸ್ಪೂನಲ್ಲಿ 1 ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇದನ್ನು ಇವಾಗ ಅರ್ಧ ಗಂಟೆ ಹಾಗೆಯೇ ಬಿಡಿ. ಇನ್ನೊಂದು ಇವಾಗ ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ಮಸಾಲವನ್ನು ತೆಗಿತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಸಣ್ಣ ತುಂಡು ಶುಂಠಿ ಹಾಗೂ ಬೆಳ್ಳುಳ್ಳಿ ಹಾಗೂ ಚಿಲ್ಲಿ ನೀವು ಬೇಕಿದ್ದರೆ ಒಣಮೆಣಸು ಕೂಡ ಹಾಕಿ ಗ್ರೈಂಡ್ ಮಾಡ್ಬೋದು. ನಾನಿಲ್ಲಿ ಮನೆಯಲ್ಲೇ ಮಾಡಿದ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಸ್ವಲ್ಪ ನೀರುಳ್ಳಿ, ಜಾಸ್ತಿ ಹಾಕಬೇಡಿ. ಹಾಗೂ ಇದಕ್ಕೆ ಸ್ವಲ್ಪ ಜೀರಿಗೆ, ಅರಿಶಿನ ಪೌಡರ್ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸಿರ್ಕ ಅಥವಾ ಹುಳಿ ಯಾವುದು ಕೂಡ ನೀವಿಲ್ಲಿ ಸೇರಿಸ್ಬೋದು, ಅಥವಾ ಲಿಂಬೆ ರಸ ಕೂಡ ಹಾಕ್ಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿದ್ದನ್ನು ಮಿಕ್ಸ್ ಮಾಡಿ ಮೀನಿಗೆ ಸರಿಯಾಗಿ ಮಸಾಲವನ್ನು ಹಾಕಿ ಆ ಮೀನನ್ನು ಕೂಡ ಹಾಗೆಯೇ ಅರ್ಧ 1 ಗಂಟೆ ಹಾಗೆಯೇ ಮಸಾಲ ಎಳೆಯಲು ಬಿಡಿ. ಇವಾಗ ನಾನು ಮೀನು ಸಾರಿಗೆ ಡಿಫ್ರೆಂಟ್ ಆದ ಮಸಾಲೆ ತೆಗಿತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು 10ರಿಂದ 12 ಒಣಮೆಣಸಿನ್ಕಾಯಿ, 1.5 ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಅರಿಶಿನ ಪೌಡರ್, 1 ಟೀ ಸ್ಪೂನಷ್ಟು ಕಾಳು ಮೆಣಸು, 4 ಬೆಳ್ಳುಳ್ಳಿ, 1 ನೀರುಳ್ಳಿ ಇಷ್ಟನ್ನು ಹಾಕಿದ್ದೀನಿ. ಹುಳಿಯನ್ನು ತಗೊಂಡು ಇವಾಗ ಈ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕುಂಟು. ಗ್ರೈಂಡ್ ಮಾಡುವಾಗ ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ತೀನಿ. ಈಗ ಫಸ್ಟಿಗೆ ನಾವು ಇಲ್ಲಿ ಮೀನಿನ ಗ್ರೇವಿಯನ್ನು ರೆಡಿ ಮಾಡೋಣ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ದೆ ರೆಡಿ ಮಾಡಿದ ಮಸಾಲವನ್ನು ಇದಕ್ಕೆ ಹಾಕ್ತೀನಿ. ಒಂದು 2 ನಿಮಿಷ ತೆಂಗಿನ ಎಣ್ಣೆಯಲ್ಲೇ ಉಂಟು ನೋಡಿ, ಈ ಮಸಾಲವನ್ನು ಫ್ರೈ ಮಾಡ್ತೀನಿ. ಒಳ್ಳೆ ರೀತಿ ಫ್ರೈ ಆದಮೇಲೆ ಇದಕ್ಕೆ ನಾನು 4 ಟೊಮೆಟೊವನ್ನು ಸೇರಿಸ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಬೇಕು. ಸಣ್ಣ ಉರಿಯಲ್ಲಿ ಇವಾಗ ನಾನೇನು ಮಾಡ್ತೀನಿ, ಮುಚ್ಚಳವನ್ನು ಮುಚ್ಚೆ ಇಡ್ತೀನಿ. ಟೊಮೆಟೊ ಅಲ್ಲಿಯೇ ಸಾಫ್ಟ್ ಆಗುತ್ತೆ. ಇವಾಗ ಮೆದುವಾಗಿದೆ ಟೊಮೆಟೊ ನೋಡ್ಬೋದು. ಈ ಟೈಮಲ್ಲಿ ಬೇಕಾಗುವಷ್ಟು ನೀರನ್ನು ಸೇರಿಸಿ, ತುಂಬ ತೆಳುವಾಗಿ ಮಾಡಬೇಡಿ, ಬೇಕಾಗುವಷ್ಟು ನೀರನ್ನು ಸೇರಿಸಿ ಕುದಿ ಬಂದಿದ್ದೇ ಮೀನನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅಡೆ ಮೀನು ಯೂಸ್ ಮಾಡಿದ್ದೀನಿ, ನೀವು ಯಾವುದೇ ಮೀನು ಇದಕ್ಕೆ ಹಾಕ್ಬೋದು. ಮೀನನ್ನು ಹಾಕಿ ಮೆಲ್ಲನೆ ಇದನ್ನು ತಿರುಗಿಸಿ ಇವಾಗ ಮುಚ್ಚಿಡೋಣ. ಒಳ್ಳೆ ರೀತಿಯೊಂದು ಕುದಿ ಬರಲಿ. ನೋಡಿ, ನಾನು ಸಾರಿಗೆ ಮೊದಲೇ ನೋಡಿಕೊಂಡು ಉಪ್ಪನ್ನು ಸೇರಿಸಿದ್ದೀನಿ. ನೀವು ಕೂಡ ಖಾಲಿ ಮೀನು ಸಾರು ಕುದಿಯುವಾಗನೇ ಉಪ್ಪನ್ನು ಹಾಕಿ ಆಮೇಲೆ ಮೀನನ್ನು ಸೇರಿಸಬೇಕು. ಓಕೆ, ಇವಾಗ ಇಲ್ಲಿ ಮೀನಿನ ಸಾರು ರೆಡಿಯಾಗಿದೆ. ಇದನ್ನು ಕೆಳಗಿಳಿಸೋಣ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಉಂಟು. ಇವಾಗ ಬಾಫತ್ತಿಗೆ ರೆಡಿ ಮಾಡ್ತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದ್ದೆ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದ ಒಂದು 4ರಿಂದ 5 ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ, ಶುಂಠಿಯನ್ನು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡಿ ಇದನ್ನು ತೆಂಗಿನ ಎಣ್ಣೆಯನ್ನೇ ಸೇರಿಸಿದ್ದೀನಿ. ಒಳ್ಳೆ ರೀತಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ನೀರುಳ್ಳಿ ಹಾಗೂ 4 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನೀರುಳ್ಳಿ ಸ್ವಲ್ಪ ಫ್ರೈ ಆಗಿದ್ದೆ ಎಣ್ಣೆಯಲ್ಲಿ ನಾನು ಮೀನನ್ನು ಸೇರಿಸ್ತಾ ಇದ್ದೀನಿ. 3 ಮೀನನ್ನು ಇದಕ್ಕೆ ನಾನು ಹಾಕಿದ್ದೀನಿ. ಹಾಗೂ ಸ್ವಲ್ಪ ಹೊತ್ತಲ್ಲೇ ನಾನು ಇದನ್ನು ಇನ್ನೊಂದು ಸೈಡಿಗೆ ಟರ್ನ್ ಮಾಡ್ತೀನಿ, ಜಾಸ್ತಿ ಹೊತ್ತು ಇಡಲಿಕ್ಕಿಲ್ಲ. ಹಾಕಿ ಸ್ವಲ್ಪ ಹೊತ್ತಲ್ಲೇ ಇದನ್ನು ಇನ್ನೊಂದು ಸೈಡ್ ಈ ರೀತಿ ತಿರುಗಿಸಿ ಹಾಕಿ. ತಿರುಗಿಸಿ ಹಾಕಿದ ಮೇಲೆ ಉಳಿದ ಮೀನು ಮಸಾಲ ಇತ್ತು ನೋಡಿ, ಅದನ್ನು ಕೂಡ ಇದಕ್ಕೆ ಸೇರಿಸಿ. ಹಾಗೂ ಸ್ವಲ್ಪ ಬೇಕಿದ್ರೆ ನೀರನ್ನು ನೀವು ಹಾಕ್ಬೋದು. ಹಾಗೂ ಸಣ್ಣ ಉರಿಯಲ್ಲಿ ಇದನ್ನು ಮುಚ್ಚಿಡಿ. ಉಪ್ಪೆಲ್ಲ ಮೊದಲೇ ಹಾಕಿದ್ರಿಂದ ಬೇಕಿದ್ರೆ ಮಧ್ಯದಲ್ಲಿ ನೋಡ್ಕೊಳ್ಬೋದು ನೀವು. ಇವಾಗ ನೋಡಿ, ಎಣ್ಣೆ ಎಲ್ಲ ಮೇಲ್ಬಿಟ್ಟಿದೆ, ಮೀನು ಒಳ್ಳೆ ರೀತಿ ಬೆಂದಿದೆ. ಹಾಗೂ ಗ್ರೇವಿ ನೋಡಿ ಯಾವ ರೀತಿ ಆಗಿದೆ ಅಂತೇಳಿ ತುಂಬ ಸೂಪರ್ ಆಗುತ್ತೆ. ಇದನ್ನು ನೀವು ಟ್ರೈ ಮಾಡಿ ಹೇಳಿ ನನಗೆ. ಇವಾಗ ಕೊನೆಯಲ್ಲಿ ಮಸಾಲ ಹಾಕಿದ ಮೀನನ್ನು ತಗೊಂಡು ಫ್ರೈ ಮಾಡಲಿಕ್ಕೆ ಹಾಕೋಣ. ಎಣ್ಣೆ ಹಾಕಿ ಒಳ್ಳೆ ರೀತಿ ಫ್ರೈ ಮಾಡೋಣ. ಫಸ್ಟಿಗೆ ಉರಿ ಜಾಸ್ತಿಯಾಗಿಯೇ ಇರಲಿ. ಮೀನು ಹಾಕಿದ ಮೇಲೆ ಮೀಡಿಯಮ್ ಆಗಿ ಇಟ್ಟು ಇದನ್ನು ಎರಡು ಸೈಡ್ ಕೂಡ ಒಳ್ಳೆ ಖಡಕ್ಕಾಗೋವರೆಗೂ ಫ್ರೈ ಮಾಡಿ ನೋಡಿ ಎಷ್ಟೊಂದು ಟೇಸ್ಟ್ ಆಗುತ್ತೆ. ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ನಾನಿವತ್ತು ಎಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. 3 ಒಟ್ಟಿಗೆ ಮಾಡಲಿಕ್ಕೆ ಆಗಲ್ಲ, ಆದರೆ ಯಾವುದಾದ್ರೂ ಒಂದು ನೀವು ಇದರಲ್ಲಿ ಟ್ರೈ ಮಾಡಿ ಹೇಳಿ ನನಗೆ ಯಾವುದು ನಿಮಗೆ ತುಂಬ ಇಷ್ಟ ಆಯ್ತು ಅಂತಂದರೆ ಮೂರು ಕೂಡ ಟ್ರೈ ಮಾಡಿ, ಆದರೆ ಸಪ್ರೇಟ್ ಸಪ್ರೇಟಾಗಿ ಮಾಡಿ ಹೇಳಿ ಮೂರರಲ್ಲಿ ಯಾವುದು ನಿಮ್ಮ ಫೇವ್ರೇಟ್ ಜಾಸ್ತಿ ಅಂತ ಹೇಳಿ. ಇಂಥದ್ದೇ ಒಳ್ಳೊಳ್ಳೆ ರೆಸಿಪಿಗೋಸ್ಕರ ನನ್ನ ಚಾನಲನ್ನು ಫಾಲೋ ಮಾಡ್ತಾಯಿರಿ. ಓಕೆ, ಒಂದು ಸೈಡ್ ಫ್ರೈ ಆಗಿದೆ, ಟರ್ನ್ ಮಾಡಿ ಇವಾಗ ಇನ್ನೊಂದು ಸೈಡ್ ಹಾಕೋಣ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು ಮಸಾಲ. ಹಾಗೂ ಒಳ್ಳೆ ರೀತಿ ಎಳಿಬೇಕು ಮಾತ್ರ ಮೀನಿಗೆ. ಮಸಾಲ ಹಾಕಿ ಅಟ್ಲೀಸ್ಟ್ 1 ಗಂಟೆ ಆದರೂ ನೀವು ಬಿಡಬೇಕು ಮೀನಿಗೆ ಚೆನ್ನಾಗಿ ಮಸಾಲ ಎಳಿಲಿಕ್ಕೆ. ಇವಾಗ ಇಲ್ಲಿ ಫ್ರೈ ಖಡಕ್ಕಾಗಿ ರೆಡಿಯಾಗಿದೆ. ವಾವ್. ಓಕೆ, ಇದೇ ರೀತಿ ನೀವು ಕೂಡ ಟ್ರೈ ಮಾಡ್ತೀರಂತ ಹೇಳಿ ಎನಿಸ್ತೀನಿ. ತುಂಬ ರೆಸಿಪೀಸ್ ಉಂಟು, ಯಾವುದಾದ್ರೂ ನೀವು ಟ್ರೈ ಮಾಡ್ತಾಯಿರಿ, ನನ್ನ ಚಾನಲಲ್ಲಿ ಇದೆ. ಓಕೆ, ಈಗ ಇನ್ನೊಂದು ಸೈಡು ಇನ್ನೊಂದು ನಾನು ಟ್ರಿಪ್ಪಿಗೆ ಹಾಕಿದ್ದೀನಿ ಮೀನು ಫ್ರೈ ಮಾಡಲಿಕ್ಕೆ. ಈ ರೀತಿ ಇವತ್ತಿನ ನನ್ನ ಅಂತೂ ಅಡುಗೆ ಮುಗಿಯಿತು. ನೋಡಿ, ಎಲ್ಲನೂ ಇವಾಗ ರೆಡಿಯಾಗಿದೆ. ಕುಚ್ಚಲಕ್ಕಿ ರೈಸ್, ಫ್ರೈ ಮಾಡಿದ ಮೀನು ಹಾಗೂ ಅದರೊಂದಿಗೆ ಮೀನಿನ ಸಾರು ಹಾಗೂ ಮೀನಿನ ಬಾಫತ್. ವಾವ್, ಎಂಥ ಕಾಂಬಿನೇಷನ್. ನಾವೆಲ್ಲರೂ ಗಟ್ಟಿ ಊಟ ಮಾಡ್ತೀವಿ, ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತು ಅಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.